Eighty percent ninety percent ಎಲ್ಲ ನೈನ್ ಒನ್ ಸಿಕ್ಸ್ ಇದೆ. ಟ್ವೆಂಟಿ ಟು ಕೆ ಡಿ ಎಮ್ ಒಂದು ಟೂ ತ್ರೀ ಪೇರ್ಸ್ ಇದೆ ಸರ್.
ಹೋಗಿದ್ದೆ ನೈನ್ ಒನ್ ಸಿಕ್ಸ್, ಬಂದಿದೆ ಸೆವೆನ್ ಟ್ವೆಂಟಿ.
ಡಿಪಾರ್ಟ್ಮೆಂಟ್ ಸಾಹೇಬರು, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾರು, ನಮ್ಮ ಕೋ- ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಎಸ್ ಪಿ ಸಾಹೇಬರು, each and every person to person sir, ಪ್ರತಿಯೊಬ್ಬರಿಗೂ ತುಂಬ ಧನ್ಯವಾದಗಳು. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಗೆ ಒಳ್ಳೆ ಫೇತ್ ಇತ್ತು, ಹಂಡ್ರೆಡ್ ಪರ್ಸೆಂಟ್ ಇತ್ತು. ಇವಾಗ ಒನ್ ಕ್ರೋರ್ ಪರ್ಸೆಂಟ್ ಬಂದಿದೆ. ನಾವು ಎಷ್ಟು ಜನ ಕೇಳಿದ್ದೀವೋ ಬೆಳಗ್ಗೆ ಮಧ್ಯಾಹ್ನದಿಂದ ಒಂದು ಹತ್ರ ಹತ್ರ ಒಂದು ನನ್ನ ಪ್ರಕಾರ ಹತ್ತು ಸಾವಿರ ಜನ ಕೇಳಿದ್ದೀನಿ. I have given a very very good opinion and very good ಇದು ಮಾಡಿದ್ದೀನಿ. ತುಂಬ ಸಂತೋಷ ಸರ್.
ಸರ್, ನಿಮ್ದು ಹೋಗಿರೋದು ಒಡವೆ ಎಲ್ಲ ಸಿಕ್ಕಿದೆಯಾ?
ಸರ್, ಎಲ್ಲ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ.
ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ಸೌಂದರ್ಯ ಫ್ಯಾಷನ್ಸ್ ಮತ್ತು ಜ್ಯುವೆಲರೀಸ್ ಶಾಪ್ನಲ್ಲಿ ಆಭರಣಗಳ ಬಾಕ್ಸ್ ಅನ್ನು ಕದ್ದಿ ಐದು ಜನ ಮಹಿಳೆಯರ ಬಂಧನ. ಒಂದು ವರ್ಷದ ಹಿಂದೆ ಬಂಗಾರದ ಅಂಗಡಿಯಲ್ಲಿ ಏಳು ಲಕ್ಷ ರು ಬೆಲೆಬಾಳುವ ಆಭರಣಗಳನ್ನು ಕದ್ದ ಮಹಿಳೆಯರ ಬಂಧನ. ಹದಿನಾರು ಜೊತೆ ಕಿವಿ ಓಲೆಗಳು ಇರುವ ಬಾಕ್ಸ್ ಅನ್ನು ಕದ್ದು ಪರಾರಿಯಾಗಿದ್ದ ಐದು ಜನ ಕಳ್ಳಿಯರು ಬಂಧಿಸುವಲ್ಲಿ ಚಿಂತಾಮಣಿ ನಗರ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜುಲೈ ಇಪ್ಪತ್ತೊಂದರಂದು ಚಿಂತಾಮಣಿ ನಗರದ ಸೌಂದರ್ಯ ಫ್ಯಾಷನ್ಸ್ ಮತ್ತು ಜ್ಯುವೆಲರೀಸ್ನಲ್ಲಿ ಬಟ್ಟೆ ತೆಗೆದುಕೊಳ್ಳಲು ಹೋಗಿದ್ದ ಐದು ಜನ ಬುರ್ಕಾ ಧರಿಸಿದ ಮಹಿಳೆಯರು ಅಂಗಡಿಯಲ್ಲಿನ ಹದಿನಾರು ಜೊತೆ ಕಿವಿ ಓಲೆಗಳು ಇದ್ದ ಬಾಕ್ಸ್ನಲ್ಲಿ ಕಳ್ಳತನ ಮಾಡಿ ಎಪ್ಪತ್ತೆಂಟು ಗ್ರಾಂ ತೂಕವಿರುವ ಬಾಕ್ಸನ್ನು ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ಅಂಗಡಿ ಮಾಲೀಕ ರಾಜೇಶ್ ಚಿಂತಾಮಣಿ ನಗರ ಠಾಣೆಯಲ್ಲಿ ದೂರು ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಎಸ್ಪಿಯಾದ ಕುಶಾಲ್ ಚೌಕ್ಸಿ, ಎಎಸ್ಪಿ ಜಗನ್ನಾಥರಾಯ್ ಹಾಗೂ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಮಾರ್ಗದರ್ಶನದಲ್ಲಿ ಚಿಂತಾಮಣಿ ನಗರ ಪೊಲೀಸ್ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ನೇತೃತ್ವದಲ್ಲಿ P S I Prakash, A S I Shankarappa, K C Manjunath, Muniraju, Jagadish, Srinivasamurthy, Lokesh, Ambareesh, Girish, Suresh, Satish ರವರ ಕಳ್ಳರ ಪತ್ತೆಗಾಗಿ ತಂಡವನ್ನು ರಚನೆ ಮಾಡಿದ್ದರು. ಪೊಲೀಸ್ರವರ ತಂಡ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಕಾರ್ಯಪ್ರವೃತ್ತರಾಗಿ ಕೋಲಾರ ನಗರದ ನಗ್ಮಾ, ಜರೀನಾ, ನಗೀನಾ, ನವೀನಾ, ಮೋಬಿರವರನ್ನು ಬಂಧಿಸಿ ಬಂಧಿತರಿಂದ ಸುಮಾರು ಏಳು ಲಕ್ಷ ರು ಬೆಲೆ ಬಾಳುವ ಬಂಗಾರದ ಓಲೆಗಳನ್ನು ವಶಪಡಿಸಿಕೊಂಡಿದ್ದಾರೆ. ಕಳ್ಳಿಯರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಚಿಂತಾಮಣಿ ನಗರದ ಪೊಲೀಸ್ ಠಾಣೆಯ ಪೊಲೀಸರನ್ನು ಅಭಿನಂದಿಸಿದ ಚಿಕ್ಕಬಳ್ಳಾಪುರದ ಎಸ್ಪಿ ಕುಶಾಲ್ ಚೋಕ್ಸಿ ಮತ್ತು ಎಎಸ್ಪಿ ಜಗನ್ನಾಥರಾಯ್ ಮತ್ತು ಡಿವೈಎಸ್ಪಿ ಮುರಳೀಧರ್ ರವರು ಕಳ್ಳತನವಾಗಿದ್ದ ಒಡವೆಗಳನ್ನು ಅಂಗಡಿ ಮಾಲೀಕರಿಗೆ ಒಪ್ಪಿಸಿದ್ದಾರೆ.
ಇದು ಬಾಕ್ಸ್ ಕೂಡ ನಿಮ್ದು ಇದೆ.
ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಬಾಕ್ಸ್ ಕೂಡ ನಿಮ್ದು ಇದೆ.
ಫುಲ್ ಬಂದ್ಬಿಡಿ ಈ ಕಡೆ. ಸರ್, ಹಿಂದೆ ಬನ್ನಿ ಸರ್. ಸರ್, ಸ್ವಲ್ಪ ಮೇಲೆ ಎತ್ಕೋಬೇಕು.
ಹಿಂದೆ ಮುಂದೆ ಕೂಡ ಇದೆ. ಹೇಳಿ, ನಿಮ್ದು ಇದೇ ಇಲ್ಲ.
ಸರ್, ಖಂಡಿತ.
ಇದೆ ಇದೆ ಸರ್. ಸರ್, ಇರಿ ಇರಿ, ಒಂದು ನಿಮಿಷ, ಮತ್ತೆ ಮಾತಾಡಿ.
ಹಾಂ, ಓಕೆ ಸರ್, ಮಾತಾಡಿ, ಇಲ್ಲೇ ಮಾತಾಡಿ.
Sir, I Chintamani Soundarya fashion showroom, double road sir. ನಮ್ಮ ಚಿಂತಾಮಣಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸಾಹೇಬರು, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾರು, ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಎಸ್ ಪಿ ಸಾಹೇಬರು, each and every person to person sir, ಪ್ರತಿಯೊಬ್ಬರಿಗೂ ತುಂಬ ಧನ್ಯವಾದಗಳು. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಗೆ ಒಳ್ಳೆ ಫೇತ್ ಇತ್ತು, ಹಂಡ್ರೆಡ್ ಪರ್ಸೆಂಟ್ ಇತ್ತು. ಇವಾಗ ಒನ್ ಕ್ರೋರ್ ಪರ್ಸೆಂಟ್ ಬಂದಿದೆ. ನಾವು ಎಷ್ಟು ಜನ ಕೇಳಿದ್ದೀವೋ ಬೆಳಗ್ಗೆ ಮಧ್ಯಾಹ್ನದಿಂದ ಒಂದು ಹತ್ರ ಹತ್ರ ಒಂದು ನನ್ನ ಪ್ರಕಾರ ಹತ್ತು ಸಾವಿರ ಜನ ಕೇಳಿದ್ದೀನಿ. I have given a very very good opinion and very good ಇದು ಮಾಡಿದ್ದೀನಿ. ತುಂಬ ಸಂತೋಷ ಸರ್.
ಸರ್, ನಿಮ್ದು ಹೋಗಿರೋದು ಒಡವೆ ಎಲ್ಲ ಸಿಕ್ಕಿದೆಯಾ?
ಸರ್, ಎಲ್ಲ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿದೆ.
ಅಲ್ಲ ಅಲ್ಲ, ನೋಡಿ, ಎಷ್ಟು ಮೌಲ್ಯ ಆಗಿದ್ರು ಸರ್ ಅದು?
ಸರ್, ಏಯ್ಟಿ, ಇವತ್ತು ಏಯ್ಟಿ ಗ್ರಾಮ್ಸ್ ಚೇಂಜ್ ಇವತ್ತು ಒಂದು ಟೆನ್ ಲ್ಯಾಕ್ಸ್ ಮೇಲಾಗುತ್ತೆ sir. Nine lakhs ten lakhs ಮೇಲಾಗುತ್ತೆ ಇವತ್ತಿನ ಪ್ರೈಸ್.
ಅಲ್ಲಿ ಕೂಡ
ಹಾಂ, ಇವತ್ತಿನ ಪ್ರೈಸ್ಗೆ. ಆವಾಗ ಒಂದು ಸೆವೆನ್ ಚೇಂಜ್ ಆಗ್ತಾಯಿತ್ತು ಸರ್, ಇವಾಗ ಹನ್ನೊಂದು ಹತ್ತು ಚಿಲ್ಲರೆ ಆಗುತ್ತೆ ಸರ್. ಚೆಕ್ ಮಾಡಿ.
ಹಾಗೆ ಇಟ್ಕೊಳ್ಳಿ.
Sir, nine one six ಎಲ್ಲ ಸರ್, ಹೌದು sir.
ಏನು ತಿಂದಿದ್ದೀರಾ ನೀವು?
Sir, eighty percent ninety percent ಎಲ್ಲ ನೈನ್ ಒನ್ ಸಿಕ್ಸ್ ಇದೆ.
ಹೋಗಿದ್ದೆ triple
Twenty two K D M ಒಂದು ಟೂ ತ್ರೀ ಪೇರ್ಸ್ ಇದೆ ಸರ್.
ಹೋಗಿದ್ದೆ ನೈನ್ ಒನ್ ಸಿಕ್ಸ್, ಬಂದಿರೋ ಸೆವೆನ್ ಟ್ವೆಂಟಿ.
ಅಲ್ಲ ಸರ್, ಅದು
ಬನ್ನಿ ಬನ್ನಿ.
ಸರ್, ಬಂದ್ಬಿಡಿ ಮುಂದಕ್ಕೆ.
ಬನ್ನಿ ಬನ್ನಿ.
ಇದೆ ಇದೆ ಹ್ಯಾಂಡ್ ಓವರ್.
ಹ್ಯಾಂಡ್ ಓವರ್ ಮಾಡಬೇಕು.
ಅಲ್ಲ ಅಲ್ಲ, ಹಂಗೆ.
ಏ, ಅಲ್ಲ, ಆ ಬರಕ್ಕೆ ಅವಕಾಶ ಇದೆಯಲ್ಲ ಯಾಕೆ?
ಅಲ್ಲ ಅಲ್ಲ, ಅದು ಓಪನ್ ಮಾಡಿ. ಸರ್, ಮುಂದೆ ನೋಡಿ.
ಭಾಳ ಸಂತೋಷ ಆಗ್ತದೆ sir, each and every person.
Sir, ಮುಂದೆ ನೋಡಿ.
ಒಂದು ವರ್ಷದ ನಂತರ ಸಿಕ್ಕಿರೋದಲ್ಲ?
ಒಂದು ವರ್ಷ ಮೂರು ತಿಂಗಳಾಯಿತು ಸರ್.
ಕನ್ಫರ್ಮ್ ಇತ್ತ ನಿಮಗೆ?
ಸರ್, ಮೊನ್ನೆ ಮೊನ್ನೆವರೆಗೂ ಇತ್ತು, ಬಟ್ ಇದೇ ಕಾನ್ಫಿಡೆನ್ಸ್, ದೇವ್ರ ಮೇಲೆ ನ- ಖಂಡಿತ ನಂಬಿಕೆ ಇದೆ. ಸಾಹೇಬರು, ಡಿ ವೈ ಎಸ್ ಪಿ ಸಾಹೇಬರು, ಡಿಪಾರ್ಟ್ಮೆಂಟ್ ಮೇಲೆ ಹಂಡ್ರೆಡ್ ಪರ್ಸೆಂಟ್.
ಎರಡೂ ಇರಬೇಕು, ಇರಬೇಕು.